ನಮಸ್ಕಾರ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳವರ ಅಕ್ಕ ಬೆಳಗೆರೆ ಜಾನಕಮ್ಮ ಅಂತ ಅವರು ಮತ್ತು bendre ಅಜ್ಜ ಕವನಗಳಲ್ಲೇ ಪತ್ರ ವಿನಿಮಯ ಮಾಡ್ಕೊಳ್ತಾರೆ. ಆಗ ಒಂದು kavana ಬರೀತಾರೆ bendre ಅಜ್ಜ. ಆ ಕವನದ ಸಾಲುಗಳು ಹೀಗಿದೆ. ಕ್ಷೀರ ಸಾಗರದಲೆಯ ತಲೆಯ ಪೆರೆಯ ಪೂರ್ಣಿಮಾ ದೃಷ್ಟಿಯಲ್ಲಿ ತೆರೆದೊಂದು ಸೃಷ್ಟಿಯಲ್ಲಿ ನಿನ್ನ ನಂದನಕ್ಕೇನು ಮುಚ್ಚುಮರೆಯೇ. ಈ ಕವನವನ್ನು ಓದಿ ಜಾನಕಮ್ಮವ್ರಿಗೆ ಖುಷಿ ಏನೋ ಆಗುತ್ತೆ, ಆದರೆ ಪೆರೆಯೇ ಅನ್ನೋ ಪದ ಅವ್ರಿಗೆ ಅರ್ಥ ಆಗಲ್ಲ. ಆಗ ತುಂಬ ತಳಮಳಕ್ಕೊಳಗಾಗ್ತಾರೆ. ಅಕ್ಕಪಕ್ಕ ಯಾರನ್ನ ಕೇಳಬೇಕು ಗೊತ್ತಾಗಲ್ಲ. ಆಗಿನ ಕಾಲದಲ್ಲಿ ವಿದ್ಯಾಭ್ಯಾಸ ಮಾಡಿರೋರು ಕೂಡ ಕಡಿಮೆ, ಯಾರನ್ನ ಕೇಳಬೇಕೆತ್ತ ಅಂತ ಸಂಶಯ ಇರಬೇಕಾದ್ರೆ ಶಿರಾನಲ್ಲಿ ಒಬ್ಬರು ಪ್ರಾಧ್ಯಾಪಕರಾಗಿರ್ತಾರೆ, ಸುಬ್ಬುರಾವ್ ಅಂತ. ಅವರು ಹೀಗೆ ಒಂದು ಕೆಲಸದ ನಿಮಿತ್ತ ಆ ಕಡೆ ಬಂದಿರ್ತಾರೆ. ಅವ್ರನ್ನ ಕೇಳ್ತಾರೆ, ಪೆರೆಯೆ ಅಂದರೆ ಏನು ಅಂತ. ಅವ್ರು ಅವಾಗ ಪೆರೆಯೆ ಅಂದರೆ ಚಂದ್ರ ಅಂತ ಅರ್ಥ ಹೇಳ್ತಾರೆ. ಈ ಚಂದ್ರ ಅನ್ನೋ ಅರ್ಥ ಇಟ್ಕೊಂಡು ಮತ್ತೆ ಅದೇ ಸಾಲನ್ನ ಓದಿದ್ರೆ ನಮ್ಗೆ ಏನು ಹೇಳೋದು ನಮ್ಗೆ ಅರ್ಥ ಆಗುತ್ತೆ. ಕ್ಷೀರ ಸಾಗರದಲೆಯ ತಲೆಯ ಚಂದ್ರ ಪೂರ್ಣಿಮಾ ದೃಷ್ಟಿಯಲ್ಲಿ ತೆರೆದೊಂದು ಸೃಷ್ಟಿಯಲ್ಲಿ ನಿನ್ನ ನಂದನಕ್ಕೇನು ಮುಚ್ಚುಮರೆಯೇ. ಹೇಗೆ ಸಮುದ್ರದಲ್ಲಿ ಪೂರ್ಣಚಂದ್ರ ಬಯಲಾಗಿರ್ತಾನೋ ಆ ರೀತಿ ನೀನು ಎಲ್ಲರಿಗೂ ಎಲ್ಲ ದಿಕ್ಕಿನಲ್ಲೂ ನೀನು ಕಾಣಿಸ್ತೀಯ, ನಿನಗೆ ಯಾವ ಮುಚ್ಚುಮರೆನೂ ಇಲ್ಲ ಅಂತ ಹೀಗೆ ಭಾವ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಈಗಿನ ಕಾಲದ ಯುವಕರಾಗಲಿ, ಓದೋದಕ್ಕೆ ಆಸಕ್ತಿ ಬೆಳೆಸ್ಕೊಳ್ತಿರೋರು ಅಥವಾ ಹಲವಾರು ಜನಕ್ಕೆ ಎಷ್ಟೋ kannada ಪದಗಳು ನಮಗೆ ಇವತ್ತು ಪರಿಚಯವೇ ಇಲ್ಲ. ಈ ರೀತಿ ಆದಾಗ ಎಷ್ಟೋ ಕವನಗಳು, ಕಥೆಗಳು ನಮಗೆ ಅರ್ಥವೇ ಆಗೋದಿಲ್ಲ. ಅರ್ಥ ಆಗದಿರುವಾಗ ಆಸಕ್ತಿ ಕಡಿಮೆ ಆಗುತ್ತೆ, ಮತ್ತೆ ಅವ್ರನ್ನ ಓದೋದನ್ನು ಬಿಟ್ಬಿಡ್ಬೋದು. ಈ ರೀತಿ ಆಗುವಂಥ ಅಥವಾ ಆಸಕ್ತಿದು ಓದ್ತಿರೋರಿಗೆ ಈ ಪದದ ಅರ್ಥ ಎಲ್ಲಿ ಹುಡುಕೋದು ಅಂತ ಕಷ್ಟ ಆಗ್ಬೋದು. ಇಂಥ ಎಲ್ಲ ಒಂದು ಪರಿಸ್ಥಿತಿಗಳಿಗೂ ಪರಿಹಾರವಾಗಿ ಈ ಪುಸ್ತಕ ನಮಗೆ ಪರಿಹಾರವಾಗಿ ಸಿಗುತ್ತೆ. ಯಾಕೆ ಈ ಪುಸ್ತಕ ಹೇಳ್ತಿದ್ದೀನಿ ಅಂತಂದರೆ, ಇದು Da Ra Bendre ಸಮಗ್ರ ಕಾವ್ಯ ನಿಘಂಟು ಅಂತ. ಔದುಂಬರ ಗಾಥೆ ಅಂತ ಏನು ಬಂತು ಅಂದರೆ ಅವರ ಕವನ ಸಂಕಲನಗಳನ್ನು ಮಾಡಿಟ್ರು, ಅದರಲ್ಲಿ ಯಾವ್ಯಾವ ಪದಗಳು ಕ್ಲಿಷ್ಟವಾಗಿದೆ ಅಥವಾ ಕನ್ನಡವಲ್ಲದೇ ಇರುವಂತಹ ಪದಗಳು, ಅದರಲ್ಲಿ ಉಲ್ಲೇಖ ಆಗಿರುವಂಥ ವ್ಯಕ್ತಿಗಳು, ಇವುಗಳೆಲ್ಲ ಪರಿಚಯವಾಗಿ ಈ ಪುಸ್ತಕದಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ. ಇದು ತುಂಬ ಅನುಕೂಲಕರ. ಯಾಕೆ ಅಂತ ಒಂದಷ್ಟು ಉದಾಹರಣೆ ಕೊಡ್ತೀನಿ ನೋಡಿ. ಚಿತ್ತಿಮಳಿ ತತ್ತಿ ಹಾಕುತ್ತಿತ್ತು ಸ್ವಾತಿ ಮುತ್ತಿನೊಳಗೆ, ಇದು ನಾಲ್ಕು ತಂತಿಲಿ ಬರುತ್ತೆ. ತತ್ತಿ ಅನ್ನೋದು ಉತ್ತರ ಕರ್ನಾಟಕದವರಿಗೆ ಅವರು ಬಳಕೆಯಲ್ಲಿರುವಂಥ ಪದ. ತತ್ತಿ ಅಂದರೆ ಮೊಟ್ಟೆ ಅಂತ. ಈ ಕಡೆ ಅಥವಾ ಉತ್ತರ ಕರ್ನಾಟಕದ ಹೊರತಾಗಿ ಎಷ್ಟೋ ಕಡೆ ತತ್ತಿ ಪದ ಬಳಕೆಯಲ್ಲಿಲ್ಲ. ಹಾಗಾಗಿ ಅದು ಅರ್ಥನೇ ಆಗಿಲ್ಲ ಅಂದಾಗ ಕಷ್ಟ ಆಗತ್ತೆ ನಮಗೆ. ಚಿತ್ತಿಮಳಿ ತತ್ತಿ ಹಾಕಿತ್ತು, ತತ್ತಿ ಅಂದರೆ ಏನು ಅಂತ ನಮ್ಮ ಪ್ರಶ್ನೆ ಮೂಡುತ್ತೆ. ತತ್ತಿ ಅಂದರೆ ಮೊಟ್ಟೆ. ಚಿತ್ತಿಮಳಿ ಮೊಟ್ಟೆ ಹಾಕುತ್ತಿತ್ತು ಸ್ವಾತಿ ಮುತ್ತಿನೊಳಗ ಅಂತ ಹೇಳಿದ್ರೆ ನಮಗದು ಅರ್ಥ ಆಗುತ್ತೆ. ಹೀಗೆ ಎಷ್ಟೋ ಪದಗಳು ನಮಗೆ ಸಿಗ್ತಾ ಹೋಗುತ್ತೆ. ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಿಸ್ಸಂಗ ಮುಕ್ತಿಗೆ ಭವದ ಜಂಬರವೇ, ಭವಭಕ್ತಿ ಉದ್ಭವದ ಯುಕ್ತಿ ಮೇಳವಿದ್ದಲ್ಲಿ ತಾಳಬೇಕು. ನಿಸ್ಸಂಗ ಮುಕ್ತಿಗೆ ಭವದ ಜಂಬರವೇ ಅಂದಾಗ ಈ ಜಂಬರ ಪದ ನಮಗೆ ಅರ್ಥ ಆಗಬೇಕಾಗತ್ತೆ. ಇದು ಅದಕ್ಕೆ ಇದರಲ್ಲಿ ನಮಗೆ ಅರ್ಥ ಕೊಡ್ತಾರೆ. ಇದರಲ್ಲಿ ಜಂಬರವೇ ಅಂದ ತಕ್ಷಣ ಇದು ಅವಸರ, ಅವಶ್ಯಕ ಇದೆಯೇ ಅನ್ನೋ ಅರ್ಥ. ಇಲ್ಲಿ ನಿಸ್ಸಂಗ ಮುಕ್ತಿಗೆ ಭವದ ಜಂಬರವೇ, ಯಾವ ನಿಸ್ಸಂಗವಾದಂತಹ ಮುಕ್ತಿ ಇದೆ ಅದಕ್ಕೆ ಈ ಭವದಲ್ಲಿ ಲೋಕದಲ್ಲಿ ಅವಸರ ಬೇಕೇ, ಅವಸರದ ಅವಶ್ಯಕತೆ ಇದೆಯೇ ಅಂತ ನಮಗಿಲ್ಲಿ ಪ್ರಶ್ನೆ ಮಾಡ್ತಾರೆ. ಹಾಗೆ ಭವಭಕ್ತಿ ಉದ್ಭವದ ಯುಕ್ತಿ, ನಾನು ಈ ಭವದಲ್ಲಿ ನನಗೇನು ಭಕ್ತಿ ಮೂಡುತ್ತೆ ಅದು ಉದ್ಭವದ ಯುಕ್ತಿ, ಅದು ತಾನಾಗೆ ಮೂಡುತ್ತದು. ಹೇಗೆ ನಾವು ಬೆಣ್ಣೆ ಕೃಷ್ಣ ಬೆಣ್ಣೆ ಕೆದ್ದಿದ್ದು ಬೆಣ್ಣೆ ಅಲ್ಲ, ಅದು ನವನೀತ, ನವನೀತ ಅಂದರೆ ಹೊಸದಾಗಿ ಮೂಡಿದ್ದು ಅಂತ ನಾವು ಒಂದು ಸಂಚಿಕೆಯಲ್ಲಿ ಮಾತಾಡಿದ ಹಾಗೆ ಭಕ್ತಿ ತಾನಾಗಿ ಮೂಡುತ್ತೆ ಈ ಭವದಲ್ಲಿ. ಅದಕ್ಕೇನು ಮಾಡಬೇಕು? ಮೇಳವಿದ್ದಲ್ಲಿ ತಾಳಬೇಕು. ಎಲ್ಲಿ ನಮಗೆ ಈ ಭವದಲ್ಲಿ ಭಕ್ತಿ ಮೂಡ್ತಿರುತ್ತೋ ಆಗ ನಾವು ತಾಳಬೇಕು, ಕಾಯಬೇಕು. ಅಲ್ಲಿ ಅವಸರ ಅಂತ ನಾವು ಅರ್ಥ ಮಾಡ್ಕೊಂಡಾಗ, ಇಲ್ಲಿ ತಾಳಬೇಕು ಅಂದಾಗ, ಮೇಳದಲ್ಲಿ ತಾಳಬೇಕು ಅಂದಾಗ ಈ ಒಂದು ಭವ ಸಂಸಾರ ಅನ್ನೋ ಮೇಳ ಏನಿದೆ ಇಲ್ಲಿ ನಾವು ತಾಳ್ಮೆಯಿಂದಿರಬೇಕು ಅನ್ನೋ ಅರ್ಥವೂ ಆಗುತ್ತೆ. ಮತ್ತು ಯಾವಾಗ ಆ ಭಕ್ತಿ ನಮಗೆ ಮೂಡುತ್ತೋ, ಮೇಳವಿದ್ದಲ್ಲಿ ಎಲ್ಲಿ ಈ ಭಕ್ತಿ ಮೂಡುವಂತಹ ಮೇಳ ಇದೆಯೋ ಅಲ್ಲಿ ತಾಳಬೇಕು, ಅಲ್ಲಿ ನಲಿಬೇಕು. ನಾ ಮನುಷ್ಯ ನಲಿಬೇಕು ಅಂದ್ರೆ ತಾಳ ಹಾಕ್ತಿರ್ಬೇಕು, ತಾಳ ಹಾಕಿ ಭಕ್ತಿಯಲ್ಲಿ ನಾವು ನಲಿಬೇಕು ಅನ್ನೋ ಅರ್ಥವನ್ನು ಕೊಡ್ತಾರೆ ಬೇಂದ್ರೆ ಅಜ್ಜ. ತಾಳಬೇಕು, ಮೇಳವಿದ್ದಲ್ಲಿ ತಾಳಬೇಕು ಅಂದಾಗ ಅದು ತಾಳ ತಂಬೂರಿ ಅರ್ಥನೂ ಆಗುತ್ತೆ. ಮತ್ತೆ ತಾಳಬೇಕು, ಕಾಯಬೇಕು, ಸಹನೆಯಿಂದ ಇರಬೇಕು. ಸಹನೆ ವಜ್ರದ ಕವಚ ಮಂಕುತಿಮ್ಮ ಅಂತ ಗುಂಡಪ್ಪ ಹೇಳ್ದಂಗೆ ಇಲ್ಲಿ ಹಲವು ಬಗೆಯಲ್ಲಿ ಬೇಂದ್ರೆ ಅಜ್ಜನನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ಆ ರೀತಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಬೇಂದ್ರೆ ಅಜ್ಜನ ಒಂದು ಹಿನ್ನೆಲೆ ನಮ್ಗೆ ಅರ್ಥ ಆಗಬೇಕು. ನಮಗೂ ಒಂದು ಬೇಸಿಕ್ ಸಿದ್ಧತೆ ಬೇಕು. ಪದಗಳ ಅರ್ಥ, ಅದರ ನಾನಾರ್ಥಗಳು, ಒಳಾರ್ಥಗಳು ಇದನ್ನೆಲ್ಲ ಕಂಡುಕೊಂಡಾಗ ಬೇಂದ್ರೆ ಅಜ್ಜ ಮತ್ತಷ್ಟು ನಮಗೆ ಆತ್ಮೀಯರಾಗ್ತಾ ಹೋಗ್ತಾರೆ. ಅವರ ಕೃತಿ ನಮಗೆ ಮತ್ತಷ್ಟು ಆತ್ಮೀಯರಾಗ್ತಾ ಹೋಗುತ್ತೆ. ಮತ್ತು ನಾವು ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಮತ್ತು ಓದುವುದರಲ್ಲಿ ಆಸಕ್ತಿ ಹೆಚ್ಚಾಗೋದಕ್ಕೆ, ಜ್ಞಾನ ಹೆಚ್ಚಾಗೋದಕ್ಕೆ ಸಹಾಯಕಾರಿ. ಮತ್ತೊಂದು ಉದಾಹರಣೆ ಹೀಗಿದೆ: ಇರುಂಪೆ ಅರಪಿನಿಂದಲೇ ಹುತ್ತದ ಹಾದಿ ಹಿಡಿವಂತೆ. ಇದು ಎಷ್ಟು ಕ್ಲಿಷ್ಟ ಅನ್ಸ್ಬಿಡುತ್ತೆ ಇಲ್ಲಿ. ಇರುಂಪೆ ಅಂದರೆ ಇರುವೆ ಅಂತ ಅರ್ಥ. ಇದನ್ನು ಪುಸ್ತಕದಲ್ಲೇ ಕೊಟ್ಟಿದ್ದಾರೆ. ತುಂಬ ಅದ್ಭುತವಾಗಿದೆ. ಇರುಂಪೆ ಅಂದರೆ ಇರುವೆ. ನಮಗೆ ಎಷ್ಟು ಜನಕ್ಕೆ ನಾವು ಕೇಳಿರೋದಿಲ್ಲ ಅರ್ಥ. ಅದು ನಿಜವಾಗ್ಲೂ ಪದ ಇದೆಯೋ, ಬೇಂದ್ರೆ ಅಜ್ಜನೇ ಪದ ಮಾಡ್ಕೊಂಡ್ಬಿಟ್ರೋ ಅದು ನಾವು ಮತ್ತೆ dictionary ತೆಗೆದು ನೋಡಿದಾಗ ಗೊತ್ತಾಗತ್ತೆ. ಅಥವಾ ಯಾವ ಪ್ರದೇಶದಲ್ಲಿ ಅದನ್ನು ಆ ಪದವನ್ನು ಬಳಸಿದರೋ ಅಲ್ಲಿ ಅದು ಸೀಮಿತವಾಗೂ ಇರಬಹುದು, ಗೊತ್ತಿಲ್ಲ ನಮಗೆ. ಹಾಗೆ ನಾವು ಅದನ್ನು ತಿಳ್ಕೊಳ್ಳೋದ್ರಿಂದ ಬೇಂದ್ರೆ ಅಜ್ಜನನ್ನು ಓದಬೇಕಾದ್ರೆ, ಎಲ್ಲ ಸಾಹಿತಿಗಳನ್ನ ಓದಬೇಕಾದ್ರೆ ಅಲ್ಲಿ ಅವ್ರು ಬಳಸುವಂಥ ಪದಗಳು ಅದು ಎಲ್ಲಿಂದ ಮೂಡ್ತು ಎಲ್ಲ ನೋಡ್ತಾ ಹೋದಾಗ ಈ ಸಾಹಿತ್ಯದ ರುಚಿಯ ಜೊತೆಗೆ ಹಲವು ಬಗೆಯ ಜ್ಞಾನ ನಮಗೆ ದೊರಕ್ತಾ ಹೋಗುತ್ತೆ. ಇದು ಒಂದು ರೀತಿ ಲಾಭ. ಹಾಗೆ ಇನ್ನೊಂದು ಉದಾಹರಣೆ, ನವನವ ರೂಪದಿ ತುಂಬಿ ಪ್ರಾಣ ಗಂಧಾವರಣ ಗಾನ, ಈ ನಿನ್ನ ತನಯನ ಪ್ರಮುದಿತ ನಯನನ ಚಿತ್ತ ಸುಧಾಮಯ ವರ್ಷ, ಅಂಗಾಂಗ ಸ್ಪರ್ಶ ಪುಲಕಿತ ಹರ್ಷ, ಸೋಸೋ ಸೋಬಾನೆ ಬಾ. ಇಲ್ಲಿ ಪ್ರಮುದಿತ ಅನ್ನೋ ಪದ ಗೊತ್ತಿಲ್ಲದೆ ಇರ್ಬೋದು. ಅದಕ್ಕೂ ಈ ಪುಸ್ತಕದಲ್ಲಿ ನಮಗೆ ಅರ್ಥ ಸಿಗುತ್ತೆ. ಪ್ರಮುದಿತ ಅಂದರೆ ಸಂತುಷ್ಟ, ಸಂತೋಷ ಭರಿತ ನಾದ ಅನ್ನೋ ಅರ್ಥ. ಇಲ್ಲಿ ಮತ್ತದನ್ನು ಆ ಅರ್ಥ ತಿಳ್ಕೊಂಡು ಓದಿದಾಗ ಮತ್ತೆ ಬೇರೆ ನಮಗೆ ಅದರ ಒಳ ಅರ್ಥ ನಮಗೆ ಸಿಗ್ತಾ ಹೋಗುತ್ತೆ. ನವನವ ರೂಪದಿ ತುಂಬಿ ಪ್ರಾಣ, ಎಲ್ಲ ಹಲವು ಬಗೆಯಲ್ಲಿ ನನ್ನಲ್ಲಿ ಹೊಸ ಹೊಸ ಬಗೆಯಲ್ಲಿ ಪ್ರಾಣವು ನನ್ನಲ್ಲಿ ಸ್ಥಿತವಾದಾಗ, ಅದು ಯೋಗ ಮಾರ್ಗದಲ್ಲಿ ನಡೆದಾಗ ಗಂಧಾವರಣಗಾನ, ಅಲ್ಲಿ ಸುಮಧುರವಾದಂತಹ ನಮಗೆ ಓಂಕಾರ ನಮಗೆ ಕೇಳಿಸ್ತಾ ಹೋಗುತ್ತೆ. ಪ್ರಮುದಿತ ನಯನನ ಚಿತ್ತ ಸುಧಾಮಯ ವರ್ಷ, ಅಂಗಾಂಗ ಸ್ಪರ್ಶ ಪುಲಕಿತ ಹರ್ಷ, ಸೋಸೋ ಸೋಬಾನೆ ಬಾ. ನಮಗಲ್ಲಿ ಪ್ರಮುದಿತ ನಯನ ಅಂದಾಗ ಸಂತುಷ್ಟ, ಆನಂದಮಯವಾದ ನಾದಮಯವಾದಂತಹ ಚಕ್ಷು ನಮಗೆ ಸಿಕ್ಕಿದಾಗ, ಒಳಗಣ್ಣು ಸಿಕ್ಕಿದಾಗ ಯಾವ ರೀತಿ ಅನುಭೂತಿ ಆಗತ್ತೆ ಅಂತ ಮುಂದೆ ಬೇಂದ್ರಜ್ಜ ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ಹೀಗೆ ಪದಗಳ ಅರ್ಥವನ್ನು ತಿಳ್ಕೊಳ್ಳೋದು ತುಂಬ ಲಾಭದಾಯಕ. ಮತ್ತೊಂದು ಉದಾಹರಣೆ ಹೀಗಿದೆ. ಹೇತುಕವಲ್ಲವು ಈ ಮಾತು, ಸೋತು ಬಂದವು ಈ ಮಾತು, ಗೆಲ್ಲುವ ಗಡಿಗೆಲಿ ಸೊಲ್ಲೇ ಇಲ್ಲ, ಇಲ್ಲೇ ಮಾತಿನ ಗಡಿಬಿಡಿಯು, ನಂದಿದ ಮಾತೆ ಅಹಾವಿಭೂತಿ, ಹೊತ್ತಿದ ಮಾತೆ ಕಿಡಿಕಿಡಿಯು. ಹೇತು ಅನ್ನೋ ಪದ ಹಲವು ಕಡೆ ಶಾಸ್ತ್ರಗಳಲ್ಲಿ ಬಳಕೆಯಾಗಿದೆ. ಇದು ಸಂಸ್ಕೃತ ಪದ. ಹಾಗೆ kannada ನಿಘಂಟಲ್ಲಿ ನಮಗೆ ಸಿಗದೇ ಇದ್ರೂ ಇರಬಹುದು. ಎಷ್ಟೋ ಪದಗಳು ಅವರು ಬಳಸೋದು ಸಂಸ್ಕೃತ ಬಳಸ್ತಾರೆ, ಮರಾಠಿ ಬಳಸ್ತಾರೆ ಬೇಂದ್ರೆ ಅಜ್ಜ. ಹಾಗಾಗಿ ಕನ್ನಡದ ಹೊರತಾಗಿ ಅವರು ಬಳಸುವ ಪದಗಳು ನಮ್ಮ kannada ನಿಘಂಟಲ್ಲಿ ಸಿಗದೇ ಇರಬಹುದು. ಹಾಗಾಗಿ ಈ ಕೃತಿ ನಮ್ಮ Da Ra Bendre ಸಮಗ್ರ ಕಾವ್ಯ ನಿಘಂಟೇನಿದೆ, ಈ ಕೃತಿ ನಮಗವಾಗ ಸಹಾಯಕ್ಕೆ ಬರುತ್ತೆ. ಎಲ್ಲಿ ಕನ್ನಡೇತರ ಪದಗಳು, ಮತ್ತು ಅದು ಮರಾಠಿ ಆಗಿರ್ಬೋದು, ಸಂಸ್ಕೃತ ಆಗಿರ್ಬೋದು, English ಆಗಿರ್ಬೋದು. ಅವ್ರು ಇಂಗ್ಲೀಷ್ನ ಯಾವ ರೀತಿ ಓವಂ ಪೋವಂ ಅಂತ ಹೇಳುವಾಗ English ಪದವನ್ನು ಯಾವುದೋ kannada ಪದ ಅನ್ನೋ ಮಟ್ಟಿಗೆ ಅವರು ಸೌಂಡಿಂಗ್ ಕೊಟ್ಬಿಡ್ತಾರೆ. ಅಲ್ಲಿ ಅದು ಇಂಗ್ಲೀಷ್ನಲ್ಲಿ ಬರೋಂಥ ಪದ ಓವಂ ಅನ್ನೋದು. ಹಾಗೆ ಬೇಂದ್ರಜ್ಜ ಗಾರುಡಿಗ, ಅವರು ಯಾವ ಭಾಷೆಯನ್ನು ತಗೊಂಡು ಯಾವ ಯಾವ ರೀತಿ ಸೌಂಡಿಂಗ್ ಬೇಕಾದರೂ ಕೊಡ್ತಾರೆ, ಯಾವ ರೀತಿ ಅರ್ಥವನ್ನು ಬೇಕಾದರೂ ಕಲ್ಪಿಸೋದಕ್ಕೆ ಆ ಶಕ್ತಿ ಬೇಂದ್ರಜ್ಜನಲ್ಲಿತ್ತು. ಹಾಗಾಗಿ ಇಲ್ಲಿ ಹೇತು ಅನ್ನೋ ಪದ ನ್ಯಾಯಶಾಸ್ತ್ರದಲ್ಲಿ ಬರುತ್ತೆ, ಈ ಕೃತಿಯಲ್ಲಿ ಇಲ್ಲ ಅದು. ಬಟ್ ನಾನು ನಿಮಗೆ ಅದರ ಉಲ್ಲೇಖ ಕೊಡ್ತಾ ಇದ್ದೀನಿ. ಇದರಲ್ಲಿ ಅವರು ಹೇತು ಅನ್ನೋ ಪದಕ್ಕೆ ಅವರು ಅರ್ಥವನ್ನು ಕೊಟ್ಟಿಲ್ಲ. ಎಷ್ಟೊಂದಕ್ಕೆ ನಮಗೆ ಸಿಗಲ್ಲ. ಹಾಗಂದ ತಕ್ಷಣ ಅದು ಈ ಕೃತಿಯ ಕುಂದುಕೊರತೆ ಅಂತಲ್ಲ, ಒಬ್ಬ ವ್ಯಕ್ತಿಗೆ ತನ್ನ ಮಿತಿಯಲ್ಲಿ ಎಷ್ಟಾಗುತ್ತೋ ಅದನ್ನು ಕೊಟ್ಟಿದ್ದಾರೆ. ಮತ್ತೊಂದಷ್ಟು ನಮ್ಮ ಅನ್ವೇಷಣೆಗೇನೆ ಬಿಟ್ಟಿರುತ್ತೆ, ಎಲ್ಲವನ್ನೂ ಸ್ಪೂನ್ ಫೀಡಿಂಗ್ ಮಾಡಬೇಕು ಅಂತಿಲ್ಲ. ಹಾಗಾಗಿ ನಾವು ಎಷ್ಟೋ ಓದಿದ ಕವನಗಳಲ್ಲಿ ಆ ಪದಗಳು ಈ ಕೃತಿಯಲ್ಲಿ ಇಲ್ಲ ಅಂದ ತಕ್ಷಣ ಅದು ವೈಫಲ್ಯ ಅಂತಲ್ಲ. ಪ್ರತಿಯೊಬ್ಬ ಮನುಷ್ಯನು ಅವನಿಗೆ ಅನ್ನಿಸಿರ್ಬೋದು, ಈ ಪದ ಅವ್ರು ಕಂಡುಕೊಳ್ತಾರೆ, ಈ ಪದ ಗೊತ್ತಿರ್ಬೋದು ಅನ್ಸಿರ್ಬೋದು, ಆ ರೀತಿ ಆಗಿರ್ಬೋದು. ಮತ್ತು ತಮ್ಮದೇ ಅಂತ ಇತಿಮಿತಿಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಇರುತ್ತೆ. ಹಾಗಾಗಿ ಯಾವ ಕೃತಿ ನಾವು ಓದುವಾಗ ಅದರಲ್ಲೊಂದು ಪದ ನಮಗೆ ಬೇಂದ್ರೆ ಅಜ್ಜಂದು ಅರ್ಥ ಆಗದೆ ಅದು ನಮಗೆ ಈ ಕೃತಿಯಲ್ಲಿ ಸಿಕ್ಕಿಲ್ಲ ಅಂದರೆ ಅದು ವೈಫಲ್ಯ ಅಂತ ತಿಳಿಬಾರ್ದು ಅನ್ನೋದು ನನ್ನ ಭಾವನೆ. ಹಾಗಾಗಿ ಇಲ್ಲಿ ಹೇತು ಅನ್ನೋ ಪದ ಸಂಸ್ಕೃತ ಪದ, ಇದು ಹಲವು ಶಾಸ್ತ್ರಗಳ ನಮಗೆ ಸಿಗುತ್ತೆ. ನ್ಯಾಯಶಾಸ್ತ್ರದಲ್ಲೂ ಇದು ಸಿಗುತ್ತೆ. ನ್ಯಾಯಶಾಸ್ತ್ರದಲ್ಲಿ ಇದನ್ನು ವಿಭಾವ ಅಂತಲೂ ಅರ್ಥ ನಮಗೆ ಸಿಗುತ್ತೆ. ವಿಭಾವ ಅಂದರೆ ನಿರ್ಣಾಯಕ ಅನ್ನೋ ಅರ್ಥ.
ಇದು ನ್ಯಾಯಶಾಸ್ತ್ರದಲ್ಲಿ, ನಾಟ್ಯಶಾಸ್ತ್ರದಲ್ಲೂ ಸಿಗುತ್ತೆ, ಆದರೆ ಅಲ್ಲಿ ಬೇರೆ ಕಸೇಷನ್ ಅನ್ನೋ ಅರ್ಥದಲ್ಲಿ ಕೊಡ್ತಾರೆ. ಆದರೆ ಆ ಅರ್ಥ ನಮಗಿಲ್ಲಿ ಸೂಕ್ತವಾಗೋದಿಲ್ಲ. ನ್ಯಾಯಶಾಸ್ತ್ರದಲ್ಲಿ ಸಿಗುವಂತಹ ನಿರ್ಣಾಯಕ ಅನ್ನೋ ಪದ ಇಲ್ಲಿ ಸೂಕ್ತ. ಯಾಕೆ ಅಂದರೆ ಹೇತುಕವಲ್ಲವು ಈ ಮಾತು, ಸೋತು ಬಂದವು ಈ ಮಾತು, ಇದು ನಿರ್ಣಾಯಕದಿಂದ ಬಂದದ್ದಲ್ಲ, ತರ್ಕದಿಂದ ಬಂದದ್ದಲ್ಲ. ಯಾವುದೋ ಒಂದಷ್ಟು books ಓದ್ಬಿಟ್ಟೆ, ನಂಗೆ ಅದರಿಂದ ಏನೋ ಒಂದು ಅರ್ಥ ಆಯಿತು, ಅದನ್ನು ಹೇಳ್ತಿದ್ದೀನಿ ಅಂತ ನಿರ್ಣಾಯಕವಾಗಿ ಹೇಳುವಂಥದ್ದಲ್ಲಪ್ಪ, ತರ್ಕದಿಂದ ಹೇಳುವಂಥದ್ದಲ್ಲ, ಅನುಭವದಿಂದ ಹೇಳುವಂಥದ್ದು. ಇದು ಅನುಭೂತಿಯಿಂದ ಒಳಗಿಂದ ಬಂದಿರುವಂತಹ ಮಾತುಗಳು. ಯಾಕೆಂದರೆ ಸೋತು ಬಂದವು ಈ ಮಾತು, ಅಹಂಕಾರ ಅನ್ನೋದು ಸೋತಾಗ, ನಾನು ಶರಣಾದಾಗ, ಭಗವಂತನಲ್ಲಿ ಶರಣಾದಾಗ ಆಗ ಹೊರಹೊಮ್ಮಿದ ಮಾತಿದು. ಇದು ನಿರ್ಣಾಯಕದಿಂದಲ್ಲ, ತರ್ಕದಿಂದ, ಬುದ್ಧಿಯಿಂದ ಯೋಚಿಸಿ ಹೇಳಿದ್ದಲ್ಲ. ಅಹಂಕಾರ ಸೋತಾಗ, ನಾನು ಭಗವಂತನಲ್ಲಿ ಶರಣಾದಾಗ ಅಲ್ಲಿ ಮೂಡಿದ ಮಾತು, ಅಲ್ಲಿ ನನಗೆ ಕಂಡಂತಹ ಸತ್ಯವನ್ನು ನಿಮಗೆ ಹೇಳ್ತಾ ಇದ್ದೀನಿ. ಬುದ್ಧಿಯಿಂದ ಹೇಳ್ತಿರೋದಲ್ಲ, ಯೋಗ ಸಾಧನೆಯಿಂದ, ಸತ್ಯ ದರ್ಶನದಿಂದ ಹೇಳ್ತಿದ್ದೀನಿ ಅನ್ನೋ ಅರ್ಥ ನಮಗಿಲ್ಲಿ ಸಿಗ್ತಾ ಹೋಗುತ್ತೆ. ಗೆಲ್ಲುವ ಗಡಿಯಲ್ಲಿ ಸೊಲ್ಲೇ ಇಲ್ಲ, ಇಲ್ಲೇ ಮಾತಿನ ಗಡಿಬಿಡಿಯು. ನಾನು ಎಲ್ಲಿ ಧೀರನು, ಸಂಸ್ಕೃತ ಧೀರ ಧೀರ ಅಂತ ಬಳಸುತ್ತೆ, ಶಕ್ತಿವಂತನೇ ಮುಕ್ತ ಮಂಕುತಿಮ್ಮ ಅಂತ ಹಲವು ಬಾರಿ ನಾನು ಹೇಳಿದ್ದೀನಿ. ಇಲ್ಲಿ ಯಾರು ತನ್ನನ್ನು ತಾನು ಗೆಲ್ತಾನೋ ಆ ಗೆಲ್ಲುವ ಗಡಿಯಲ್ಲಿ ಅಹಂಕಾರವನ್ನು ಕಳಚಿಕೊಳ್ಳುವಂತಹ ಒಂದು ಸ್ಥಿತಿಯಲ್ಲಿ ಅಲ್ಲಿ ಸೊಲ್ಲೆ ಇಲ್ಲ, ಅಲ್ಲಿ ಮಾತೇ ಇಲ್ಲ, ಅಲ್ಲಿ ಮೌನವೇ. ಎಲ್ಲಿ ಅಲ್ಲಿ ಮೌನ ಆವರಿಸುತ್ತೆ, ಮನಸ್ಸು ಚಿತ್ತವು ನಿವೃತ್ತಿಗೊಳ್ಳುತ್ತೆ, ಚಿತ್ತವೃತ್ತಿಯಿಂದದು ಹೊರಗೆ ಬರುತ್ತೆ. ಆಗ ಅಮನಸ್ಕ ಸ್ಥಿತಿಗೆ ಹೋಗ್ತೀವಿ, ಅಲ್ಲಿ ಮೌನವೇ ಆವರಿಸುತ್ತೆ. ಹಾಗಾಗಿ ಗೆಲ್ಲುವ ಗಡಿಯಲ್ಲಿ ಸೊಲ್ಲೇ ಇಲ್ಲ, ಅಲ್ಲಿ ಮಾತಿನ ಅವಶ್ಯಕತೆ ಇಲ್ಲ. ನಂದಿದ ಮಾತೆ ಅಹಾವಿಭೂತಿ. ಅಲ್ಲಿ ಯಾವಾಗ ನನ್ನ ಮಾತು ಅಂದ್ರೆ ಇಲ್ಲಿ ನನ್ನ ಚಿತ್ತ, ಥಾಟ್ ಪ್ರಾಸೆಸ್, ಈ ಥಾಟ್ಸ್ ಎಲ್ಲ ನಿಂತಾಗ ಅಹಾವಿಭೂತಿ. ವಿಭೂತಿ ಅನ್ನೋ ಪದ ತುಂಬ ಅರ್ಥಗರ್ಭಿತವಾದದ್ದು. ಮತ್ತೊಂದು ಸಂಚಿಕೆಯಲ್ಲಿ ಮಾತಾಡೋಣ. ವಿ ಅಂದರೆ ವಿಶೇಷ, ಭೂ ಅಂದರೆ ಪೂರ್ಣ, ತಿ ಅಂದರೆ ಆನಂದ ಅಂತ. ಯಾಕೆ ಈ ರೀತಿ ಪದದ ಅರ್ಥ ವಿಭೂತಿಗೆ ವಿಶೇಷವಾದ ಪೂರ್ಣಾನಂದ ಅಂತ ಯಾಕೆ ಹೇಳ್ತಾರೆ ಅಂತ ಬೇರೆ ಸಂಚಿಕೆಗಳಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಈಗ ಇಲ್ಲಿಗೆ ಸೀಮಿತಗೊಳಿಸೋಣ. ಹೊತ್ತಿದ ಮಾತೆ ಕಿಡಿಕಿಡಿಯು. ಇಲ್ಲಿ ಮತ್ತೆ ಅಲ್ಲಿ ಮಾತೇ ಇಲ್ಲ ಅಂತಾರೆ, ಹೊತ್ತಿದ ಮಾತೆ ಕಿಡಿಕಿಡಿಯು ಅಂತಾರೆ. ಅಲ್ಲಿ ಮಾತು ಅಂದ್ರೆ ಅಲ್ಲಿ ಥಾಟ್ ಪ್ರೊಸೆಸ್ ಅಂತಾಗತ್ತೆ, ಇಲ್ಲಿ ಮಾತು ಅಂದಾಗ ವಾಕ್ ಆಗತ್ತೆ, ವಾಕ್ ಆದಾಗ ಅಲ್ಲಿ ಓಂಕಾರವಾಗತ್ತೆ. ಬೇಂದ್ರೆ ಅಜ್ಜನನ್ನ ಅನುಭವದ ಹಂತದಲ್ಲಿ ನೋಡುವಂಥ ಹಲವಾರು ಅವರದ್ದು ಕವನಗಳಿದೆ. ಹಾಗೆ ಸಾಮಾಜಿಕವಾದ ಕವನಗಳು ಅವರಲ್ಲಿ ಹಲವಾರು ರಚನೆ ಮಾಡಿದ್ದಾರೆ. ಅದರಲ್ಲಿ ಪುಟ್ಟ ವಿಧವೆ ಅಂತ ಬರೀತಾರೆ ಬೇಂದ್ರೆ ಅಜ್ಜ. ಕಣ್ಣಾರೆ ಕಂಡಂತಹ ಪುಟ್ಟ, ಆಗ ಬಾಲ್ಯ ವಿವಾಹ ಇರ್ತಿತ್ತು, ಚಿಕ್ಕ ವಯಸ್ಸು ಗಂಡು ಮಕ್ಕಳು ತೀರ್ಕೊಂಡು ಬಿಡ್ತಿದ್ರು, ಆಗ ಚಿಕ್ಕ ವಯಸ್ಸಲ್ಲೇ ವಿಧವೆ ಇರ್ತಿದ್ರು ಹೆಣ್ಣು ಮಕ್ಕಳು. ಅದ್ರ ಬಗ್ಗೆ ಮನಸ್ಸು ಮಿಡಿದು ಬೇಂದ್ರೆ ಅಜ್ಜ ಪುಟ್ಟ ವಿಧವೆ ಅಂತ ಬರೀತಾರೆ. ಹಾಗೆ ಅನ್ನಯಜ್ಞದಲ್ಲಿ ಕೂಸುಗಳಿಗೆ ಹಾಲು ಇಲ್ಲ, ಪಶುಬಲಿಗೆ ನಡೆದಿದೆ, ಕಾಳು ಇದೆ ಕೂಳು ಇಲ್ಲ, ಹಣದ ಹುಚ್ಚು ಹಿಡಿದಿದೆ ಅಂತ ಬೇಂದ್ರೆ ಅಜ್ಜ ಸಮಾಜದ ಬಗ್ಗೆ ತುಂಬ ಕೋಪಗೊಂಡು ಬೇಸರದಲ್ಲಿ ಅವರು ಬರೀತಾರೆ. ಹಾಗೆ ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಂದ ತುಳಿಯುತ್ತಲಿತ್ತು ಅಂತಾರೆ. ಕರಿಮರಿ ನಾಯಿ ಕರಿಮರಿ ನಾಯಿ ಕುಯ್ಗುಟುತ್ತಿತ್ತು, ಭಟ್ಟರ ಬಾಯಿ ಒಟುಗುಟುತ್ತಿತ್ತು ಅಂತ ಒಂದು ಚಿಕ್ಕ ನಾಯಿ ಮಳೆ ಬರ್ತಿರುವಾಗ ಅದು ಎಷ್ಟೆಲ್ಲ ಒದ್ದಾಡ್ತಿರುತ್ತೆ. ಆಗ ಮನೆಯಲ್ಲೊಬ್ಬ ನಿಂತವನು ಹೇಗೆ ಅದ್ರ ಬಗ್ಗೆ ಕನಿಕರ ತೋರಿಸ್ತಿರುವಾಗ ಅದು ಹೇಗೆ ಒದ್ದಾಡುತ್ತೆ. ಹೀಗೆಲ್ಲ ಬೇಂದ್ರಜ್ಜ ಸಾಮಾಜಿಕವಾಗೂ ಹಲವಾರು ಬಗೆಯಲ್ಲಿ ಬರೆದಿದ್ದಾರೆ. ಹಾಗೆ ಈ ರೀತಿಯೊಂದು ಕೃತಿಗಳವರಲ್ಲಿ ಮೂಡಿ ಬಂದಿದೆ. ಯಾವುದೇ ಕೃತಿಯಾಗಲಿ ಅವರದ್ದು ದೇಸಿತನ ಏನಿದೆ ಬೇಂದ್ರೆ ಅಜ್ಜಂದು, ಆ ದೇಸಿತನ ಇವತ್ತು ನಮಗೆ ಆ ಸಂಸ್ಕೃತಿಯಿಂದ, ಬರೀ ಭಾಷೆಯಿಂದಲ್ಲದೆ ನಾವು ಕನ್ನಡದ ಸಂಸ್ಕೃತಿಯಿಂದ ದೂರ ಆಗ್ತಿರೋದ್ರಿಂದ ನಮಗೆ ಎಷ್ಟೋ ಪದಗಳು ಅರ್ಥವೇ ಆಗೋದಿಲ್ಲ. ಮತ್ತು ಅರ್ಥ ಆದರೂ ಅದು ನಮಗೆ ಮುದವನ್ನು ನೀಡದಿರ್ಬೋದು, ಪುಳಕ ನೀಡದಿರ್ಬೋದು. ಯಾಕೆ ನಮ್ಗೆ ಆ ಸಂಸ್ಕೃತಿಯೇ ಗೊತ್ತಿಲ್ಲದಿರೋ ಮಟ್ಟಿಗೆ ನಾವು kannada ಮತ್ತು ಅದರ ಸಂಸ್ಕೃತಿಯಿಂದ ದೂರವಾಗ್ತಿದ್ದೀವಿ. ಇವತ್ತು ನಾವು ಕನ್ನಡವನ್ನು ಮತ್ತು ಅದರ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕು ಅಂದರೆ ಅರ್ಥವನ್ನು ತಿಳಿದು ಅರ್ಥವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಕನ್ನಡದ ಸಂಸ್ಕೃತಿಯನ್ನು ಪಾಲಿಸ್ತಾ ಹೋದರೆ ಆಗ ಮತ್ತೆ ನಾವು ನಮ್ಮ kannada ಸಾಹಿತ್ಯಕ್ಕೆ ಹತ್ತಿರವಾಗಬಹುದು. ಸಂಸ್ಕೃತಿಯಿಂದ ದೂರವಾದಷ್ಟು ನಾವು ಸಾಹಿತ್ಯದಿಂದ ದೂರವಾಗ್ತಾ ಹೋಗ್ತೀವಿ. ಇವತ್ತು ನಮಗೆ ಬೇಂದ್ರೆ ಅಜ್ಜ ಮತ್ತೆ ಆಪ್ತರಾಗಬೇಕು, ಗುಂಡಪ್ಪ ಮತ್ತೆ ಆಪ್ತರಾಗಬೇಕು, ಕುವೆಂಪು ಮತ್ತೆ ಆಪ್ತರಾಗಬೇಕು, ಪುತಿನ, ತೀನಂಶ್ರೀ ಎಂಥ ಹಲವಾರು ಮಹನೀಯರು ನಮ್ಮಲ್ಲಿ ಬಂದು ಹೋಗಿದ್ದಾರೆ. ಅಂಥವರೆಲ್ಲ ಮತ್ತೆ ನಮಗೆ ಆತ್ಮೀಯರಾಗಬೇಕು ಅಂದರೆ ನಾವು kannada ಮತ್ತು ಕನ್ನಡದ ಸಂಸ್ಕೃತಿಯನ್ನು ಮತ್ತೆ ಅಳವಡಿಸ್ಕೊಳ್ಬೇಕು, ಮತ್ತೆ ಪುನರುಜ್ಜೀವನಗೊಳಿಸ್ಬೇಕು. ಇಲ್ಲ ಅಂತಂದರೆ ನಮಗೆ ಸಾಹಿತ್ಯವೆಲ್ಲ ದೂರ ಆಗ್ತಾ ಹೋಗುತ್ತೆ, ನಮ್ಮಲ್ಲಿ ಸಂತೋಷ, ನೆಮ್ಮದಿ ಎಲ್ಲವೂ ದೂರ ಆಗ್ತಾ ಹೋಗುತ್ತೆ. ಆಧುನಿಕತೆಯಲ್ಲಿ ನಾವು ಒಂದು ರೀತಿಯ ಒಂದು ಜಾಲದಲ್ಲೇ ಸಿಲುಕಿಕೊಂಡಿರುವಂಥ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮನ್ನು ಹೊರಗೆ ಕರ್ಕೊಂಬರೋದಕ್ಕೆ ಸಾಧ್ಯ ಅನ್ನೋದು kannada ಸಾಹಿತ್ಯ, ಕನ್ನಡಿಗರಿಗೆ kannada ಸಾಹಿತ್ಯ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಈ ಒಂದು ಕೃತಿ ಏನಿದೆ, Da Ra Bendre ಸಮಗ್ರ ಕಾವ್ಯ ನಿಘಂಟು ಏನಿದೆ, ಇದು ನಮಗೆ ಮತ್ತೆ bendre ಅಜ್ಜನ ಕಾವ್ಯಕ್ಕೆ ಹತ್ತಿರ ಮಾಡಬಹುದು, ಅದಕ್ಕೆ ಸಹಾಯಕಾರಿಯಾದಂತಹ pustaka ಅನ್ನೋದಕ್ಕೆ ನನಗೆ ಈ ಕಾಲದಲ್ಲಿ, ಈಗಿನ ಸಮಾಜದ ಕನ್ನಡದ ಪರಿಸ್ಥಿತಿಯಲ್ಲಿ ಈ ಕೃತಿ ತುಂಬ ಉಪಯುಕ್ತ ಅನ್ನೋದು ನನ್ನ ಭಾವನೆ. ಮತ್ತೆ ಇದರಲ್ಲಿ ಇನ್ನೊಂದು ಲಾಭ ಇದೆ. ಈ ಲಾಭ ಏನಂದ್ರೆ ಹೇಳಿದ್ನಲ್ಲ, ಮರಾಠಿ ಪದಗಳು ಕೂಡ ನಮಗೆ ಗೊತ್ತಿರೋದಿಲ್ಲ. ಬೇಂದ್ರಜ್ಜ ಮರಾಠಿನಲ್ಲೂ ಅಭಂಗಗಳನ್ನು ರಚನೆ ಮಾಡಿದ್ದಾರೆ. ಹಾಗಾಗಿ ಅವರು ಮಾಮೂಲಿ ಕನ್ನಡದಲ್ಲೂ ಬರೀಬೇಕಾದ್ರೆ ಕೆಲವೊಂದು ಕಡೆ ಮರಾಠಿ ಬಳಕೆ ಆಗುತ್ತೆ. ಅವರು ಉತ್ತರ ಕರ್ನಾಟಕದವರ ಆಗಿರೋದು ಕಾರಣ ಕೂಡ ಒಂದು. ಆ ಪದಗಳು ನಮಗೆ kannada ನಿಘಂಟಲ್ಲಿ ಸಿಗಲ್ಲ, ಅದರ ಅರ್ಥ ನಮಗೆ ಈ ಕೃತಿಯಲ್ಲಿ ಸಿಗತ್ತೆ. ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂದ್ರೆ ವ್ಯಕ್ತಿಗಳ ಪರಿಚಯವೂ ನಮಗಿಲ್ಲಾಗತ್ತೆ. ನೋಡಿ, ಇದರಲ್ಲಿ ಮುಖ್ಯವಾದದ್ದು ಇಲ್ಲಿ ಮಂಗಲ ಅಂತ ಇದೆ. ಇಲ್ಲಿ ಮಂಗಲ ಅವರು ಬೇಂದ್ರಜ್ಜನಿಗೆ ಹಲವಾರು ಮಕ್ಕಳು ಹುಟ್ಟಿ ಅಲ್ಲಿ ತೀರ್ಕೊಂಡ್ರು, ಅದೇ ಉಳ್ಕೊಂಡವರು ಮಂಗಲ ಅಂತೆ. ಇವರ ಬಗ್ಗೆ ವಿವರವೂ ಸಿಗುತ್ತೆ. ಬೇಂದ್ರೆಯವರ ಬದುಕಿ ಉಳಿದ ಮೂರು ಮಕ್ಕಳಲ್ಲಿ ಒಬ್ಬಳೇ ಮಗಳು, ಮನೆಯಲ್ಲಿ ಮಂಗಲ್ ಎಂದು ಈಕೆಗೆ ಕರೆಯುತ್ತಾರೆ. ಪ್ರಭಾಕರ ಕುಲಕರ್ಣಿಯವರನ್ನು ಮದುವೆಯಾಗಿ ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ವಾಸವಾಗಿದ್ದಾರೆ. BA B.Ed ಮಾಡಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದು ಈಗ ನಿವೃತ್ತಿಯಾಗಿದ್ದಾರೆ. ಈ ಕೃತಿ ಬರೆದಾಗ ನಿವೃತ್ತಿಯಾಗಿದ್ದಾರೆ. ಇದು ಪ್ರಕಾಶನವಾಗಿರೋದು, ಇದು ಪಬ್ಲಿಷ್ ಆಗಿರೋದು 2010ರಲ್ಲಿ ಪ್ರಕಾಶನ ಆಗಿರೋದು. 140 ರೂಪಾಯಿ ಈ ಪುಸ್ತಕದ ಬೆಲೆ. ಹೀಗೆ ಇದರಲ್ಲಿ ಹೇಳ್ತಾ ಹೋಗ್ತಾರೆ.
ಇವ್ರಿಗೆ ಎಷ್ಟು ಜನ ಮಕ್ಕಳಿದ್ದಾರೆ ಎಲ್ಲ ಈ ನಮಗೆ ಬೇಂದ್ರಜ್ಜನ ಮಕ್ಕಳ ಬಗ್ಗೆ ಗೊತ್ತೇ ಇರೋದಿಲ್ಲ. ಇದರಲ್ಲಿ ಉಲ್ಲೇಖ ಸಿಗತ್ತೆ ನಮಗೆ ಬೇಂದ್ರಜ್ಜನ ಮಗಳ ಬಗ್ಗೆ. ಸೈರಿಭ ಅಂತ ಒಂದು ಪದ ಇದೆ, ಯಾವುದೊಂದು ಕವನದಲ್ಲಿ ಉಲ್ಲೇಖ ಆಗಿರುತ್ತೆ, ಅದನ್ನು ಕೋಣ ಅಂತ ಅರ್ಥ ಕೊಟ್ಟಿದ್ದಾರೆ, ನಮಗೆ ಅದು ಗೊತ್ತಿಲ್ಲದಿರ್ಬೋದು. ಮತ್ತು ಸೊಟ್ಟೆ, ತಂಬೂರಿ, ಸೊಡರು, ದೀಪ, ಸೋಗು, ಇದ್ದುದನ್ನು ಮುಚ್ಚಿ ನಟಿಸು, ಹೀಗೆ ಹಲವಾರು ಪದಗಳ ಅರ್ಥ ನಮಗೆ ಸಿಗ್ತಾ ಹೋಗುತ್ತೆ. ನೋಡಿ, ಸೈತಾಗಿರು ಅಂದರೆ ಸುಮ್ಮನಿರುವಂತೆ. ಸೈತಾಗಿರು ಪದ ನಮಗೆ ಬಳಕೆನೇ ಮಾಡಿರೋದಿಲ್ಲ, ಆಗ ನಮಗೆ ಅದು ಅರ್ಥ ಆಗೋದಿಲ್ಲ, ಅವ್ರಿಗೆ ಏನು ಹೇಳಕ್ಕೆ ಹೋಗ್ತಿದ್ದಾರೆ ನಮ್ಗೆ ಅರ್ಥ ಆಗದಿರ್ಬೋದು. ಮತ್ತು ಈ ನೆಪದಲ್ಲಿ ಒಂದಷ್ಟು kannada ಪದಗಳು, ಹೊಸ ಹೊಸ ಪದಗಳು ನಮಗೆ ಪರಿಚಯ ಇಲ್ದಿರೋ ಪದಗಳು ನಮಗೆ ಪರಿಚಯ ಆಗ್ತಾ ಹೋಗುತ್ತೆ. ನೋಡಿ, ಹಂಜಿ ಅಲ್ಲೊಂದು ಪದ ಇದೆ, ಅಂದರೆ ನೂಲು ತೆಗೆಯಲು ಹತ್ತಿಯನ್ನು ಹಿಂಜಿ ತಯಾರಿಸಿದ ಬತ್ತಿ, ನಮಗೆ ಗೊತ್ತಿರಲ್ಲ. ಹಂಡ ಹೋರಿ, ಮೈ ಮೇಲೆ ಬೇರೆ ಬೇರೆ ಬಣ್ಣಗಳಿರುವ ಹೋರಿ, ಹಂಡ ಹೋರಿ ಅಂತೆ. ಹೀಗೆ ಎಷ್ಟೋ ಪದಗಳು ನಮ್ಗೆ ಗೊತ್ತಿರಲ್ಲ. ಹಂಪ ಅನ್ನೋ ಪದ ಕೊಡ್ತಾರೆ, ಇದು ಹೆಚ್ಚಳ, ಅಭಿವೃದ್ಧಿ ಅಂತ ಹೇಳ್ತಾರೆ. ಮತ್ತೆ ನಮಗೆ ಅರ್ಥ ನಮಗೆ ನಿಖರವಾಗಿ ಸಿಗೋದಿಲ್ಲ ಅಂತಲೂ ಹೇಳ್ತಾರೆ. ವಾಗ್ಭೂಷಣ ಗ್ರಂಥಮಾಲೆ ಧಾರವಾಡದ ಪ್ರಕಾಶನವಾದ ರಘುವಂಶದಲ್ಲಿಯೂ ಪಶ್ಚಿಮ ಧರಣಿಪತಿಗಳ ಹಂಪದಿಂ ಕರವ ಕೊಟ್ಟಿಹನು ಎಂಬ ಪ್ರಯೋಗ ಬರುತ್ತದೆ. ನೋಡಿ, ಈ ಪುಸ್ತಕ ಓದೋದ್ರಿಂದ ಇನ್ನೊಂದು ಒಂದು ಕೃತಿಯ ಪರಿಚಯವೂ ನಮಗಾಗತ್ತೆ. ವಾಗ್ಭೂಷಣ ಗ್ರಂಥಮಾಲೆ ಧಾರವಾಡ ಪ್ರಕಾಶನವಾದ ರಘುವಂಶ, ನಮಗೆ ಈ ಪುಸ್ತಕದ ಪರಿಚಯವೂ ನಮಗಾಗತ್ತೆ. ಈ ಒಂದು ಪುಸ್ತಕದಿಂದ ಹಲವಾರು ಪುಸ್ತಕಗಳು, ಕೃತಿಗಳು, ಮತ್ತೆ ಒಂದು ಪದಕ್ಕೆ ಹಲವಾರು ಅರ್ಥಗಳು ನಮಗೆ ಪರಿಚಯ ಆಗ್ತಾ ಹೋಗುತ್ತೆ. ಹಾಗೆ ಇಲ್ಲಿ ನೋಡಿ, ಹೈದೋಸ ಅಂತ ಪದ. ಹೈದೋಸ ಅಂದರೆ ಕುಣಿದಾಟ ಅನ್ನೋ ಅರ್ಥ. ಹಾಗೆ ಹೊಕ್ಕರಣಿ ಅಂದರೆ ಪುಷ್ಕರಣಿ, ದೇವಾಲಯದಲ್ಲಿ ಏನು ಕಲ್ಯಾಣಿ ಇರುತ್ತೆ ಪುಷ್ಕರಣಿ, ಅದಕ್ಕೆ ಹೊಕ್ಕರಣಿ ಅನ್ನೋ ಪದ ಬಳಸ್ತಾರೆ. ಮತ್ತು ಇನ್ನು ಅದ್ಭುತವಾಗಿದೆ ನೋಡಿ, ಹೊಲಸಿನ ಹೊಲಿಗೆ. ಹೊಲಸಿನ ಹೊಲಿಗೆ ಏನಪ್ಪ ಹೀಗಿದೆ ಅಂದ್ಕೊಂಡ್ರೆ ಅದು ಮೂಲಾಧಾರವಂತೆ. ಮೂಲಾಧಾರಕ್ಕೆ ಸಂಬಂಧಪಟ್ಟಂಥ ಅಂಗವೇನಿದೆ ಅದನ್ನು ಹೊಲಸಿನ ಹೊಲಿಗೆ ಅಂತ ಇಲ್ಲಿ ಬಳಸಿ. ಇದು ನಮಗೆ ಕನ್ನಡದಲ್ಲಿ ಸಿಗುವಂಥ ಅಕ್ಷರ ಪದ ಅಲ್ಲ ಅದು, ಹೊಲಸಿನ ಹೊಲಿಗೆ ಅಂತ ನಮ್ಮ ನಿಘಂಟಲ್ಲೇ ಸಿಗದಿರಬಹುದು. ಅದರ ಭಾವಾರ್ಥವನ್ನು ಅವರು ಇಲ್ಲಿ ಕಟ್ಕೊಡ್ತಾರೆ. ಇಡೀ ಕಾವ್ಯವನ್ನು ಓದಿ ಅದು ಭಾವಾರ್ಥ ಏನಿದೆ ಅಂತ ಈ ಮನುಷ್ಯ ಪುರೋಹಿತರು, ಇವರ ಹೆಸರು ಬಿ ಬಿ ರಾಜಪುರೋಹಿತ್ ಅಂತ, ಇವರು ನಿಘಂಟನ್ನ ಮಾಡಿರೋದು. ಇವರು ಬೇಂದ್ರಜ್ಜನ ಕವನಗಳನ್ನು ಓದಿ ಭಾವಾರ್ಥವನ್ನು ತಿಳಿದು ಅದು ಯಾವ ಕಾಂಟೆಕ್ಸ್ಟಲ್ಲಿ ಬಳಕೆ ಆಗಿದೆ ಅಂತ ತುಂಬ ಸಂಶೋಧನೆ ಮಾಡಿ ಇದನ್ನು ರಚನೆ ಮಾಡಿದ್ದಾರೆ. ಹಾಗೆ ನೋಡಿ, ಖಲೀಲ್ ಜಿಬ್ರಾನ್ ಇವರು ಭೂದೇವತೆಗಳು ಅಂತ ಅನುವಾದ ಮಾಡ್ತಾರೆ ಬೇಂದ್ರೆ ಅಜ್ಜ, ಭೂದೇವತೆಗಳು ಅಂತ. ಸೊ ಹಾಗೆ ಮತ್ತು ಒಂದೆರಡು ಕಡೆ ಖಲೀಲ್ ಜಿಬ್ರಾನ್ ಉಲ್ಲೇಖ ಮಾಡ್ತಾರೆ ಕವನಗಳಲ್ಲಿ. ಹಾಗೆ ಖಲೀಲ್ ಜಿಬ್ರಾನ್ ಬಗ್ಗೆ ಕೂಡ ಕೊಡ್ತಾರೆ. ಇವನು ಲೆಬನಾನ್ ದೇಶದವನು, ಏನೇನು ಕೃತಿಗಳು ರಚಿಸಿದಾನೆ ಅನ್ನೋ ವ್ಯಕ್ತಿಯ ಪರಿಚಯ ಕೂಡ ನಮಗೆ ಆಗುತ್ತೆ. bendre ಅಜ್ಜ ಹಲವಾರು ವ್ಯಕ್ತಿಗಳ ಬಗ್ಗೆನೂ ಅವರು ಕವನಗಳನ್ನ ಬರೆದಿದ್ದಾರೆ. ಉದಾಹರಣೆಗೆ ಗೋವಿಂದ ಪೈ ಬಗ್ಗೆ ಬರೆದಿದ್ದಾರೆ. ಹಾಗಾಗಿ ಇಲ್ಲಿ ಗೋವಿಂದ ಪೈ ಬಗ್ಗೆ ಕೂಡ ಕೊಡ್ತಾರೆ. ಅವ್ರು ಯಾರು ಎತ್ತ, ಈಗಿನ ಕಾಸರಗೋಡಿನಲ್ಲಿಯ ಮಂಜೇಶ್ವರದ ಗೋವಿಂದ ಪೈ ಅವರು ರಾಷ್ಟ್ರಕವಿ ಎಂದು ಎಲ್ಲರಿಗೂ ಪರಿಚಿತರಾಗಿದ್ದಾರೆ ಅಂತ ಅವ್ರ ಬಗ್ಗೆ ವಿವರಣೆ ಕೊಡ್ತಾರೆ. ಕೊಡಗಿನ ಗೌರಮ್ಮ ಬಗ್ಗೆ ಕೊಡ್ತಾರೆ. ಯಾಕೆಂದ್ರೆ ಅವ್ರ ಬಗ್ಗೆನೂ ಕವನ ಬರೆದಿದ್ದಾರೆ bendre ಅಜ್ಜ. ಅವ್ರಿಗೆ ಯಾರ ಬಗ್ಗೆ ಮೆಚ್ಚುಗೆ ಆಗ್ತಿತ್ತೋ ಅವ್ರ ಬಗ್ಗೆ ಕವನ ಬರೀತಿದ್ರು. ಗುಂಡಪ್ಪನವ್ರ ಬಗ್ಗೆ ಬರೆದಿದ್ದಾರೆ, ಹಲವಾರು ಜನರ ಬಗ್ಗೆ ಬರೆದಿದ್ದಾರೆ. ಮತ್ತು ನನ್ನ ನೆಚ್ಚಿನ ವ್ಯಕ್ತಿ ಜಿಡ್ಡು ಕೃಷ್ಣಮೂರ್ತಿ ಅಂತ ಓಶೋ ರಜನೀಶ್ ಅವನ ಬಗ್ಗೆ ತುಂಬ ಮಾತಾಡ್ತಿದ್ರು. ಜಿಡ್ಡು ನಮ್ಮ ದೇಶ ಕಂಡಂತಹ ಅತ್ಯದ್ಭುತ ಒಬ್ಬ ಸತ್ಯವನ್ನು ಕಂಡುಕೊಂಡಂತಹ ವ್ಯಕ್ತಿ ಜಿಡ್ಡು ಕೃಷ್ಣಮೂರ್ತಿ. ಓಶೋಗೆ ನಾನು thanks ಹೇಳಬೇಕು, ಆತನಿಂದಲೇ ನನಗೆ ಜಿಡ್ಡು ಕೃಷ್ಣಮೂರ್ತಿ ಪರಿಚಯ ಆಗಿದ್ದು. ಆತನ ಬಗ್ಗೆನೂ ಕೊಡ್ತಾರೆ. ನನಗೆ ಎಷ್ಟಿಷ್ಟ ಅಂದರೆ ಇದು ಔಟ್ ಆಫ್ the topic ಇರಬಹುದು, ಆದರೂ ತಮಗೆ ತೋರಿಸ್ಕೊಡ್ತೀನಿ, ಇಲ್ಲೇ ಇಟ್ಕೊಂಡಿರ್ತೀನಿ ಯಾವಾಗಲೂ ಜೊತೆಗೆ. ಇದು ಜಿಡ್ಡು ಕೃಷ್ಣಮೂರ್ತಿಯ ಫ್ರೇಮ್ ಇದು. ಇದು ಯಾವಾಗಲೂ ನನ್ನ ಜೊತೆಗಿರುತ್ತೆ. The ability to observe without evaluating is the highest form of intelligence ಅಂತ ಎಲ್ಲೋ ಒಂದು ಕಡೆ ಹೇಳಿರೋ ಕೋಟ್ ಅದು. ಅದನ್ನು ಹೀಗೆ ಫ್ರೇಮ್ ಆಗಿ ಇಟ್ಕೊಂಡಿದ್ದೀನಿ. ಜಿಡ್ಡು ನನಗೆ ತುಂಬ ಇಷ್ಟವಾದ ವ್ಯಕ್ತಿ. ಈ ವ್ಯಕ್ತಿ ಬಗ್ಗೆನೂ bendre ಅಜ್ಜ ಹೇಳಬೇಕಾದ್ರೆ ನಮ್ಗೆ ಅವ್ರು ಯಾರು ಅಂತ ನಮಗೆ ಆಸಕ್ತಿ ಮೂಡಿದಾಗ ಬಹುಶಃ ಈ ಪುಸ್ತಕವನ್ನು ತೆಗೆದು ನೋಡ್ಬೋದು. ಇಂಟರ್ನೆಟ್ಟಲ್ಲಿ ಇವತ್ತು ಸಿಗತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಪುಸ್ತಕಗಳನ್ನು ಪೇಜನ್ನ ತಿರುಗಿಸಿ ಅದರಲ್ಲಿ ವಿಷಯ ಕಂಡುಕೊಳ್ಳೋದು ಇದೆಯಲ್ಲ, ಅದರ ಮುದನೆ ಬೇರೆ. ಈಗ ನಾನು ಈ ಸಂಚಿಕೆ ಶುರು ಮಾಡಬೇಕಾದ್ರೆ ಜಾನಕಮ್ಮನ ಬಗ್ಗೆ ಉಲ್ಲೇಖ ಮಾಡಿದೆ. ಎಲ್ಲೋ ಯಾವತ್ತೂ ಓದಿದ್ರಲ್ಲಿ ಈ ಪ್ರಸಂಗ ನೆನಪಾಯಿತು. ಈ ಸಂಚಿಕೆ ಶುರು ಮಾಡಬೇಕಾದ್ರೆ ಆ ಜಾನಕಮ್ಮವರ ಪರಿಸ್ಥಿತಿ ಏನಿತ್ತು, ಒಂದು ಪದವನ್ನು ಅರ್ಥ ಮಾಡ್ಕೊಳ್ಳುವಾಗ ಆ ಪರಿಸ್ಥಿತಿ ನಾವುಗಳು ಅನುಭವಿಸಿರೋದು, ಇಂಟರ್ನೆಟ್ ಇಲ್ದಿರೋ ಕಾಲದಲ್ಲಿ ಅನುಭವಿಸಿರೋದು. ಹಾಗಾಗಿ ನಾವು ಹೋಗಿ ಲೈಬ್ರರಿಗೆ ಹೋಗಬೇಕಿತ್ತು, ಯಾರನ್ನೋ ಕೇಳಬೇಕಿತ್ತು, ಆ ಕೇಳಿಲ್ಲಿಂದ ಅರ್ಥ ಪಡ್ಕೋಬೇಕಿತ್ತು. ಹಾಗಾಗಿ ನಿಜವಾಗ್ಲೂ ನನಗೆ ಜ್ಞಾನದ ದಾಹ ಇದೆಯಾ ಅಂತ ಗೊತ್ತಾಗಬೇಕು ಅಂದರೆ ಇಂಟರ್ನೆಟ್ ಬಿಟ್ಟು ಹುಡುಕ್ಬೇಕು ನಾವು. ಆಗಲೇ ನಿಜವಾದ ಗೊತ್ತಾಗೋದಿಲ್ಲ. ನಮ್ಮ ಕೈ ಮುಂದೆ ಸಿಕ್ತಿದ್ರೆ ಆ ಜ್ಞಾನದ ಮಹತ್ವ ಮತ್ತು ಹುಡುಕಾಟದ ಮಹತ್ವ ನಮಗೆ ಗೊತ್ತಾಗೋದಿಲ್ಲ. ಈಗ ಯಾವ ಪುಸ್ತಕದಲ್ಲಿ ಯಾವ್ದಿದೆ ಅಂತ ಗೊತ್ತಾಗಬೇಕಾದ್ರೆ ತಿರುಗಿಸಿ ತಿರುಗಿಸಿ ಓದಬೇಕು, ಅದು ನೆನಪಲ್ಲಿರುತ್ತೆ. ಅವಾಗ ಯಾವುದೋ ಬುಕ್ ಇದೆ, ಇನ್ಯಾವುದೋ ಬುಕ್ನ ಕೋಟ್ ಮಾಡ್ತೀವಿ, ಮೆಮೊರಿ ಪವರ್ ಹೆಚ್ಚಾಗುತ್ತೆ. ಪುಸ್ತಕಗಳನ್ನು ಓದೋದ್ರಿಂದ ಮೆಮೊರಿ ಪವರ್ ಹೆಚ್ಚಾಗುತ್ತೆ. ಇಂಟರ್ನೆಟ್ಟಲ್ಲಿ ಹಾಗಾಗಲ್ಲ. ಇಂಟರ್ನೆಟ್ ಒಂದು ಕೀವರ್ಡ್ ಕೊಡ್ತೀವಿ, ಆಲ್ಗರಿದಮ್ಸ್ ಬರುತ್ತೆ, ಅದು ನಮ್ಮ ತಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊತೀವಿ, ಮತ್ತೆ ಮೈಂಡ್ ಮರ್ತು ಬಿಡುತ್ತೆ. ಯಾಕೆಂದರೆ ಮತ್ತೆ ರಿಲಯಬಲ್ ಸೋರ್ಸ್ ಹೇಗಿದ್ರು ಇಂಟರ್ನೆಟ್ ಇದೆ, ಅದು ಯಾವಾಗ ಬೇಕಾದ್ರೂ ಆಕ್ಸೆಸ್ ಮಾಡ್ಬೋದು ಅಂತಿರೋದ್ರಿಂದ ಮೆಮೊರಿಯಲ್ಲಿ ಉಳ್ಕೊಳ್ಳೋಕೆ ಹೋಗಲ್ಲ. ಸೊ ನಮಗೆ ಅಟೆನ್ಷನ್ ಕಡಿಮೆ ಆಗ್ತಾ ಹೋಗುತ್ತೆ, ಮೈಂಡ್ಗೆ ಮೆಮೊರಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತೊಂದ್ರ ಮೇಲೆ ಮೈಂಡ್ ಡಿಪೆಂಡ್ ಆಗ್ತಾ ಹೋಗ್ಬಿಡುತ್ತೆ. ಆ ರೀತಿ ಆಗಬಾರ್ದು ಅಂತಂದರೆ ನನ್ನ ಮನಸ್ಸು ಮತ್ತು ಬುದ್ಧಿ ಚುರುಕಾಗಿರಬೇಕು, ಅನ್ನೋದು ಆಗಬೇಕು ಅಂತಂದರೆ ಪುಸ್ತಕಗಳನ್ನು ಓದಬೇಕು. ಅದು ತುಂಬ ಅನುಕೂಲ. ಅದು ಜೀವನ ಶೈಲಿಯನ್ನು ಬದಲಾಯಿಸುತ್ತೆ, ಮನಸ್ಸಿನ ಶೈಲಿ, ಬುದ್ಧಿಯ ಶೈಲಿಯನ್ನು ಬದಲಾಯಿಸುತ್ತೆ. ಮತ್ತು ಬುದ್ಧಿಗೆ ಇರುವಂತಹ ಪೊಟೆನ್ಷಿಯಲ್ ಏನಿದೆಯಲ್ಲ, ಅದರ ಶಕ್ತಿ, ಅದನ್ನು ಸಕಾರಾತ್ಮಕವಾಗಿ ಮತ್ತು ಆದಷ್ಟು ಹೆಚ್ಚಾಗಿ ಅದನ್ನ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮನ್ನು ಮತ್ತಷ್ಟು ಸ್ಮಾರ್ಟ್ ಮಾಡೋಕ್ಕೆ ಬೇಕಿರೋದೇ ಹೊರತು ಸ್ಮಾರ್ಟ್ಫೋನು ನಮ್ಮ ಸ್ಮಾರ್ಟ್ನೆಸ್ ಎಲ್ಲ ಅದೇ ಮಾಡಲಿ ಅಂತಲ್ಲ, ಅದನ್ನು ಬಳಸಿ ನಾವು ಮತ್ತಷ್ಟು ಸ್ಮಾರ್ಟ್ ಆಗಬೇಕು. ನನ್ನ ಕೆಲಸ ಎಲ್ಲ ಅದೇ ಮಾಡೋಷ್ಟು ಅದು ಸ್ಮಾರ್ಟ್ ಆಗಿಬಿಟ್ಟು ನಾನು ದಡ್ಡ ಆಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಪುಸ್ತಕಗಳನ್ನು ಓದೋದು, ಅದರಲ್ಲಿ ಪುಟಗಳನ್ನು ತಿರುಗಿಸೋದ್ರಲ್ಲಿರೋ ಆನಂದ ಬೇರೆನೇ. ನೋಡಿ, ಅಸರಂತ ಅನ್ನೋ ಪದ ಇದೆ, ಯಾವಾಗಲೂ ಬಿಟ್ಟು ಬಿಡದೆ ಅಂತ ಕೊಡ್ತಾರೆ ಇಲ್ಲಿ, ಅಸರಂತ ಅಂತ. ಹೀಗೆ ಎಷ್ಟೋ ಪದಗಳು ನಮಗೆ ಗೊತ್ತಿರೋದಿಲ್ಲ, ಅಂಥ ಪದಗಳೆಲ್ಲ ನಮಗಿಲ್ಲಿ ಕೊಟ್ಟು ತುಂಬ ಉಪಕಾರ ಮಾಡಿದ್ದಾರೆ. ಹಾಗಾಗಿ ಈ ಕೃತಿ ತುಂಬ ಉಪಯುಕ್ತ. ಈ ರೀತಿ ಇದು ಬರೀ bendre ಅಜ್ಜನಿಗಲ್ಲ, ಗುಂಡಪ್ಪನವರಿಗೆ, ಹಲವಾರು ಎಲ್ಲ ಸಾಹಿತಿಗಳ ಬಗ್ಗೆನೂ ಈ ರೀತಿ ಪ್ರಯತ್ನ ನಡಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆಗ ನಾವು ಮತ್ತಷ್ಟು ಅಂದಿನ ಕಾಲದ ಸಾಹಿತಿಗಳಿಗೆ ನಾವು ಹತ್ತಿರ ಆಗ್ತಾ ಹೋಗ್ತೀವಿ, ಸಂಸ್ಕೃತಿ ನಮಗೆ ಪರಿಚಯ ಆಗ್ತಾ ಹೋಗುತ್ತೆ. ಇವತ್ತು ಎಷ್ಟೋ ಸಂಸ್ಕೃತಿಗಳು ಇವತ್ತು ಇಲ್ದಿರೋದ್ರಿಂದ ನಮಗೆ ಅದ್ರ ಬಗ್ಗೆ ನಾವು ಹೇಳಿದ್ರೆ ನಮಗೆ ಗೊತ್ತೇ ಆಗೋದಿಲ್ಲ. ಮುಂದಿನ ಸಂಚಿಕೆಯಲ್ಲಿ ನಾವು ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. bendre ಅಜ್ಜ ಮತ್ತಿನ್ನಿಬ್ಬರು ಮೇಘದೂತವನ್ನು ಅನುವಾದ ಮಾಡಿದ್ದಾರೆ ಕನ್ನಡಕ್ಕೆ. ಆ ಮೂರು ಕೃತಿಗಳನ್ನ ಇಟ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡುವಾಗ ಯಾವ ರೀತಿ ನಮಗೆ ಸಂಸ್ಕೃತಿ ದೂರವಾಗ್ತಿರೋದ್ರಿಂದ ಅವರ ಕಾವ್ಯ ನಮಗೆ ಹೇಗೆ ದೂರ ಆಗ್ತಾ ಹೋಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಆದರೆ ನನ್ನ ಈ ಸಂಚಿಕೆಯನ್ನು, ಈ ಪುಸ್ತಕವನ್ನು ಪರಿಚಯ ಮಾಡಿಕೊಡ್ತಾ ಮುಗಿಸ್ತಾ ಇದ್ದೀನಿ. ಒಂದು ತಮಗೆ ಧನ್ಯವಾದ ಹೇಳಬೇಕು. ಈ ಪುಸ್ತಕವನ್ನು ತಮ್ಮ ಪರಿಚಯ ಮಾಡಿಕೊಡ್ಬೇಕು ಅಂದಾಗ ಉದಾಹರಣೆಗಳನ್ನ ಕೋಟ್ ಮಾಡಬೇಕು, ಕವನಗಳನ್ನ ಕೋಟ್ ಮಾಡಬೇಕು ಅಂತ ಹೋದಾಗ ಈ ದೆಸೆಯಲ್ಲಿ ಮತ್ತೆ bendre ಅಜ್ಜನ ಕವನಗಳನ್ನು ಮತ್ತೆ ಮತ್ತೆ ಓದೋ ಅವಕಾಶ ಸಿಕ್ತು. ಮತ್ತು ಅದ್ರಲ್ಲಿ ಮತ್ತೆ ಪದಗಳನ್ನೇ ಹುಡುಕುವಂಥ ಒಂದು ಅವಕಾಶ ಸಿಗ್ದ ನನಗೂ ಒಂದಷ್ಟು ಹೊಸ ವಿಷಯಗಳು ಹೊಳಿತಾ ಹೋಯಿತು. ಹಾಗಾಗಿ ತಮಗೂ ಧನ್ಯವಾದ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.